ಮಾಡ್ತೀವಿ. ಮುರುಗೇಂದ್ರ ಸ್ವಾಮಿಗಳು ಶಿವನ ಮೇಲೆ ಆಣೆ ಇಟ್ಟು ಹೇಳ್ತಾರ, ನಿಮ್ಮ ಮಗನಿಗೆ ನೂರು ವರ್ಷ ಆಯುಷ್ಯದ ಮಗನೇ ಹೋಗುವಂತಾಗ ಕೂಸಿನ ತಗೊಂಡು ಮನೆಗೆ ಬಂದು ಸಂಶಯ ಮಾಡಕೊಡ್ರಿ, ತಾವು ಬರಬೇಕು, ಸಂಶಯ ಬರಬಾರ್ದು. ಯಾಕೆ ಸಂಶಯ ಬಂತು ಅಂದ್ರೆ ಇಡೀ ಸಂಸಾರ ಎಲ್ಲ ಹಾಳಾಗಿರ್ತದೆ. ಹ್ಮ್ ಗಂಡ ಹೆಂಡತಿ ಮೇಲೆ ಸಂಶಯ ಪಟ್ಟ, ಹೆಂಡತಿ ಗಂಡನ ಮೇಲೆ ಸಂಶಯ ಪಟ್ಟ ಸಂಸಾರ ಆಗ್ತದ್ರಿ? ಹ್ಮ್ ಸಾಧ್ಯವಿಲ್ಲ. ಸಂಶಯ ಬಂತು ಹೆಣ್ಮಗಳಿಗೆ, ಪಕ್ಕ ಸಂಶಯ ಉಳಿತು. ಮಗನ ಕರ್ಕೊಂಡು ಮನೆಗೆ ಬಂದು ಒಂದೊಂದು ದಿನಗಳನ್ನು ಕಳೆದು ಪ್ರಾರಂಭ ಮಾಡಿದ್ರು. ಮಗು ನಾಲ್ಕು ತಿಂಗಳು ತುಂಬಿತ್ತು. ಮುರುಗೇಂದ್ರ ಸ್ವಾಮಿಗಳು ಲಿಂಗೈಕ್ಯರಾಗ್ತಾರೆ. ನಾಲ್ಕು ತಿಂಗಳ ಮಗನನ್ನ ಬೆಳೆಸ್ತಾ ಇರುವಂತ ಚಿನ್ನಮ್ಮಗ ನನ್ನ ಮಗ ಆರು ತಿಂಗಳಿಗೆ ಸತ್ತು ಹೋದಂದ್ರೆ ಭವಿಷ್ಯ ಹೇಳಿದ ಜ್ಯೋತಿಷಗಾರನ ಮಾತು ಕರೆ. ಆರು ತಿಂಗಳು ಸಂಪೂರ್ಣ ತುಂಬಿತು ಮಗ ಬದುಕಿದಾಗ ಮುರುಗೇಂದ್ರ ಸ್ವಾಮಿಗಳು ಹೇಳಿದ ಕರೆ ಅಂತ ತಿಳ್ಕೊಂಡು ಪ್ರತಿನಿತ್ಯ ಮಗನನ್ನ ನೋಡುತ್ತಾ, ಜ್ಯೋತಿಷಗಾರ ಹೇಳಿದ ಮಾತು ತಲೆಯಾಗ, ಗುರುಗಳು ಹೇಳಿದ ಮಾತು ನೆನಪಿನಾಗ, ಹೀಗಿರುವಂತ ಸಮಯದೊಳಗ ಆರು ತಿಂಗಳು ಸಂಪೂರ್ಣ ದಿನವನ್ನು ತುಂಬುವಂತ ಸಮಯ ಬಂತು. ಅವತ್ತು ಬೆಳಗಿನ ಜಾವ ಹೊತ್ತು ಬಂತು. ಕೈಕಾಲ ಸರಸರ ಬರ್ತಾವ, ಬೆಳಗ್ಗೆ ನೆನಪಿಗೆ ಬರ್ತದ. ಮನೆಯೊಳಗ ಹಾಗೂ ಹೀಗೂ ಒಂದಿಷ್ಟು ಅಡಿಗೆ ಮಾಡಿದ್ರು. ಗಂಡ ಒಬ್ಬರು ಹೊರಗೆ ದುಡಿಯಾಕ ಹೋದ, ತಾನೊಂದಿಷ್ಟು ಬುದ್ಧಿ ಮಾಡಿಕೊಂಡು ನಾ ಇನ್ನೇ ಉಳಿಸ್ತದೆ ಅಂದ್ರೆ ಹೊತ್ತು ಮುಳುಗುದು ನನಗ, ನನ್ನ ಮಗ ಸತ್ತು ಹೋದ ಅಂದ್ರೆ ಊರು ಜನ ಎಲ್ಲ ನೋಡಿ ನಗಂಗಾಗ್ತದೆ. ಬೇಡ, ಕೂಸಿನ ತಗೊಂಡು ಹೊರಗೆ ಹೋಗಬೇಕು. ಹೊಲದಾಗ ಬೇಸಿಗೆ ಹತ್ತಿ ತುಂಬ ಒಣಗದ ಹತ್ತಿ ಬಿಡಿಸೋದು ಕೂಸಿನ ನಾನು ಅಲ್ಲೇ ನಿಲ್ಲಿಬೇಕು ಅಂತ ತಿಳ್ಕೊಂಡು ಬುದ್ಧಿ ಮಾಡಿಕೊಂಡು ಬಗಲಾಗ ಒಂದು ಪತ್ರ ಹಿಡ್ಕೊಂಡು ಕೂಸಿನ ಹೊತ್ಕೊಂಡು ಹೊರಗೆ ಬರ್ತಾಳೆ. ಹರಿದು ಹಾಸದು ಮಗುವಿಗೆ ಮೊಲೆ ಹಾಲು ಕುಡಿಸುತ್ತೆ. ಅವನನ್ನೇ ನೋಡುತ್ತೆ. ಆ ಮಗುವಿನ ರೂಪ ಹೇಗಿತ್ತು ಅಂದ್ರೆ ಮಗನ ಬಿಟ್ಟು ಒಂದು ಅರಗಳಿಗೆ ತಾಯಿ ಅಂತ ರೂಪವಂತೆ ಹೊಟ್ಟೆ ತುಂಬ ಮಗುವಿಗೆ ಹಾಲು ಉಣಿಸಿದ್ದು. ಅಲ್ಲೇ ಆಟ ಆಡುತ್ತೆ, ಮಲಗಿ ಬಿಟ್ಟು ನಿದ್ದೆ ಬಿಡಿಸಬೇಕು ಹೊತ್ತಿ ಅಲ್ಲಾಗ ಹೊತ್ತು ಅದೇ ಕೆಲಸ ಅದೇ ಕಾಲಕ್ಕೆ ಬಂದಂಗೆ ಆಗ್ತದೆ. ಆರೇ ತಿಂಗಳಿಗೆ ನಿನ್ನ ಮಗನ ಆಯುಷ್ಯದ ಅಂತ ಜ್ಯೋತಿಷ ಹೇಳಿದ್ದು ಮೇಲೆ ಮೇಲೆ ಈ ದಂಡಿಯಿಂದ ಹತ್ತಿ ಬಿಡಿಸ್ಕೋತ ಆ ದಂಡಿಗೆ ಹೋದು ಉರಿ ತುಂಬ ಹತ್ತಿದ. ಉರಿಯನ್ನು ಹತ್ತಿ ತಾನೇ ತಳದು ಬೀಳ್ತದ. ಉರಿ ತುಂಬಿದು ಗೊತ್ತಾಗದು. ಹತ್ತಿ ಬಿಡಿಸುವ ಅರಳಿ ಅದೇ ಹೊಲದ ನಟ್ಟ ನಡುವಳಕ ಹತ್ತಿ ಬಂದಾಗ ಹತ್ತಿ ಬಿಡಿಸಿದ್ದು ಸೂರ್ಯನ ಕಡೆಗೆ ನೋಡಕ್ಕಿ, ಮಾವಿನ ಗಿಡದ ಕೆಳಗಡೆ ಮಲಗಿದ ಕೂಸಿನ ಕಡೆಗೆ ನೋಡಕ್ಕಿ, ಹಿಂಗ್ ನೋಡ್ಕೋತ ಹತ್ತಿ ಬಿಡಿಸುವಂತ ಸಮಯದೊಳಗ ಸೂರ್ಯ ಮೂಲಕ ಒಂದೇ ಒಂದು ಮಾರುತ್ತಿದ್ದ. ಅಲ್ಲಿ ನಿಂತು ಏನು ಕಾಲ ಸರ್ಪ ಕರಿನಾಗರ ಹಾವು ಒಂದೇ ಸಲ ಬಿಸಿಬಿಡುತ್ತೆ. ಹತ್ತಿ ಹೊಲದಂದು ಕರಿನಾಗರ ಹಾವು ಹೆಡೆ ಎತ್ತಿ ಹಿಂಗ ಹಂತ ನಿಂದಿರ್ತದ, ಒಂದೇ ಸಲ ಬಿಸಿಬಿಡ್ತದ. ಸರಸರ ಸರಸರ ಸರಸರನೆ ಆ ಯಾವ ಮಗು ಮಲಗಿಕೊಂಡಂತ ಗಿಡದ ಕೆಳಗೆ ಹಾವು ಹೋಗ್ತಿರ್ತದ. ದೂರಿಂದ ನೋಡುದು ಚಿನ್ನವ ಎದೆ ಚಲ್ಲತ್ತು, ನನ್ನ ಮಗ ಸತ್ತು ಹೋಗ್ತಾನ. ಜ್ಯೋತಿಷ ಹೇಳಿದ ನಿಜ ಆಗ್ತದ. ಮೃತ್ಯು ದೇವತೆ ಯಾವ ರೀತಿ ಯಾವ ರೂಪದಲ್ಲಿ ಒಂದು ಕರ್ಕೊಂಡು ಹೋಗ್ತದೆ ಗೊತ್ತಿಲ್ಲ. ಈ ಕರಿನಾಗರ ಹಾವು ಬಂದದಿಂದ ನನ್ನ ಮಗನಿಗೆ ಕಸ್ತದ ಓಡಿ ಹೋಗ್ಬೇಕಲ್ಲ, ದಾರಿ ದೂರಗದ, ದಾರಿ ದೂರಗದ, ಓಡಿ ಹೋಗಕ್ಕಾಗಲ್ಲ. ಆ ನಾಗ ಹಾವು ಅವಸರದಿಂದ ಸರಸರನೆ ಹರಿದಾಡುತ್ತ ಕುಸುಬಿಡುತ್ತ ಮಗು ಮಲಗಿಕೊಂಡಂತ ಜಾಗಕ್ಕೆ ಬರ್ತಾನೆ. ಜಾಗಕ್ಕೆ ಬಂದು ಎಡೆ ಎತ್ತಿ ನಿಂತು ಆ ಕಡೆ ಈ ಕಡೆ ನೋಡ್ತದೆ. ಯಾರಾದ್ರೂ ಹಾವಿಗೆ ಕೆಳಗಿದ್ರು ಹೊಡೆದಿದ್ರಂದ್ರೆ ಹಾವು ಯಾವ ರೀತಿ ಸಿಟ್ಟಿಗೆ ಇರ್ತದ ಆ ರೀತಿ ಸಿಟ್ಟೆ ಹಾವು ನೋಡ್ತಿರ್ತದ. ಸೂರ್ಯ ಇನ್ನು ಸ್ವಲ್ಪ ಉದಾನ ತಾಯಿ ಒಟ್ಟಾಗುತ್ತ ಆಗ ಚಿನ್ನಮ್ಮಂತಾಳ, ಜ್ಯೋತಿಷಿ ಹೇಳಿದೆ ಈಗ ಸಂಸಾರ ಆಗ್ತದ ಆಗ್ತದೆ, ನನ್ನ ಮಗನಿಗೆ ಹಾವು ಕಚ್ತದೆ, ಮಗ ಸತ್ತು ಹೋಗ್ತಾನ ಅಂತ ಒಂದು ಟೈಮ್ದೊಳಗ ನೆನಪಿಗೆ ಬಂತು. ಗುರು ಮುರುಗೇಂದ್ರಗ ಕೂಸು ಪಡಿಬೇಕು ಅಂತ ಆಸೆ ಬಂತು. ಎರಡೂ ಕೈ ಹಾಲು ಮಾಡಿ ಆಕಾಶದತ್ರ ನೋಡ್ತಾಳ. ದಿಟ್ಟಿಸಿ ನೋಡಿ, ಯಪ್ಪಾ ಗುರುವೇ ಮುರುಗೇಂದ್ರ ಶಿವಯೋಗಿ ಕಣ್ತಿರಿಯಪ್ಪ, ನನ್ನ ಮಗನ ಕಾಪಾಡಿಪ್ಪ, ಎಲ್ಲದೂ ಗುರುವೇ ಅಂತ ಒಂದೇ ಸಮನೆ ಚಟ ಚಟ ಚೀರ್ತಾರೆ. ಎತ್ತಿ ಎಡೆ ಎತ್ತಿ ಬಿಟ್ಟಂತ ಹಾವು ಇನ್ನೇನು ಮಗುವಿಗೆ ಕಚ್ಚಬೇಕನ್ನೋದೊಳಗ ಮುರುಗೇಂದ್ರ ಶಿವಯೋಗಿಗಳು ಹತ್ತಾಗಿ ಬಂದು ಹಾವನ್ನು ಹಿಡ್ಕೊಂಡು ಆಕಾಶದ ಮಾರ್ಗವಾಗಿ ಹೋಗ್ತದೆ. ಪುಣ್ಯಾತ್ಮರೇ, ಆಕಾಶದ ಮಾರ್ಗವಾಗಿ ಹೋಗ್ತದೆ. ಹೀಗೆ ದಿಟ್ಟಿಸಿ ಆಕಾಶ ಕಡೆಗೆ ನೋಡುವಾಗ ಕಣ್ಣಿನ ತನ್ನಿಂದ ತಾನೇ ಹೋಗ್ತಿದ್ದು ಹೋಗ್ತಿದ್ದು. ಅವಾಗ ಈಗ ಹೊಳ್ಳಿ ನೋಡುತ್ತು, ಆವರಿಸಿ ನೋಡ್ತಾಳ, ಹತ್ತ ಮ್ಯಾಲ ಹಾವನ್ನು ಹಿಡ್ಕೊಂಡು ಹೋಗ್ತಿತ್ತು. ಹದ್ದಿಗೆ ಹಿಂಗೆ ದಿಟ್ಟಿಸಿ ನೋಡುದು, ಆ ಹದ್ದಿನ ರೂಪದೊಳಗ ಮುರುಗೇಂದ್ರ ಶಿವಯೋಗಿ. ನಾನು ಯಾಕೆ ಈ ಮಾತು ಹೇಳಂದ್ರೆ, ಮಾತು ಹೇಳಿದ್ದು ಯಾವತ್ತೂ ಸುಳ್ಳಾಗೋದಿಲ್ಲ. ಇಲ್ಲಿ ಕಾಕತೀಯ ರಾಜಗುರುಗಳು ತಿಳಿದಿರಾಂತರ ಈ ರಾಜ್ಯಕ್ಕಾಗಿ ತಮ್ಮ ತಪಸ್ಸಿನ ಶಕ್ತಿಯಿಂದ ಧಾರೆ ಇರುವಂತಹ ಗುರು ಪರಂಪರೆಯುಳ್ಳವರು. ಅವರು ಈ ಮಗುವಿನ ಭವಿಷ್ಯವನ್ನ ಹೇಳ್ತಾರೆ. ಮಹಾನ್ ಶೂರರು, ಧೀರರು, ಇವರು ಸಾಮಾನ್ಯರಾಗುವುದಿಲ್ಲ. ಈ ಮಗಳು ಇಡೀ ನಾಡೇ ಕೈ ಎತ್ತಿ ಮಗುವನ್ನು ಮುಗಿಯುವಂತಹ ಪ್ರಚಂಡ ನಾರಿ ಆಗ್ತದಂತ ತಿಳ್ಕೊಂಡು ಮಗುವಿನ ಭವಿಷ್ಯವನ್ನು ಹೇಳ್ತಾರೆ ಗುರುಗಳು. ಆವಾಗ ಸಂತೋಷದಿಂದ ಮತ್ತು ರಾಜ ದಂಪತಿಗಳು ಕಳಿಸ್ತಾರೆ. ಪದ್ಧತಿ ಪ್ರಕಾರ ಆ ಮಗುವಿಗೆ ಹನ್ನೆರಡನೇ ದಿನಕ ತೊಟ್ಟಿಲ ಕಾರ್ಯ ಮಾಡಬೇಕು, ತೊಟ್ಟಿಲೊಳಗ ಮಗುವನ್ನು ಹಾಕಿ ನಾಮಕರಣ ಮಾಡಬೇಕು ಅಂತ ತಿಳ್ಕೊಂಡು ರಾಜ ದಂಪತಿಗಳು ತನ್ನೂರಿನ ಪ್ರಜೆಗಳನ್ನ, ಬಂಧು ಬಾಂಧವರನ್ನ ಎಲ್ಲರನ್ನ ಕರೆಸಿದ್ದಾರೆ. ನೋಡಬೇಕು, ಅರಮನೆ ಸ್ವರ್ಗ ಸ್ವರ್ಗ ಕಂಡಂಗಾಗಿತ್ತು ಪುಣ್ಯಾತ್ಮರು. ಅಂತ ಅರಮನೆಯೊಳಗ ನಾ ಹೋಗ್ಲಿ, ನೀವು ಹೋಗ್ಬೇಕು, ಪ್ರತಿಯೊಬ್ಬರು ಅವರ ಒಂದು ತೊಟ್ಟಿಲ ಕಾರ್ಯಕ್ಕೆ ಹೋಗ್ಬೇಕು, ದೂರಿಂದಲೇ ಆಗಬೇಕು. ಇವರಿಗೆ ಯಾಕಂದ್ರೆ ರಾಜನ ಮಗಳು ಅಂದ್ರೆ ಮುಂದೆ ಅದು ರಾಣಿ ಆಗೋರು. ಅಂತ ದೇವತೆ ಪ್ರಜೆಗಳೆಲ್ಲ ನಾ ಹೋಗಬೇಕು, ನೀ ಹೋಗ್ಬೇಕು ಅಂತ ತಿಳ್ಕೊಂಡು ಈಗ ಹೋಗುವಂತ ಸಮಯದೊಳಗ ನಾವು ತೊಟ್ಟಿಲ ಕಾರ್ಯಕ್ರಮ ಮಾಡಬೇಕು ಅಂತ ಇಟ್ಟಿ ಅಂದ್ರೆ ತಾಳಿಕೋಟೆಗೆ ಒಬ್ಬರು ಇಲ್ಲ ಮನೆಯಾಗ ಯಾರು ಬಂದಿರಲಿ. ಎಷ್ಟು ಜನ ನಾವು ಹೋಗ್ಬೇಕು, ನೀ ಹೋಗ್ಬೇಕು, ಮುಂದೆ ಜಾಗ ಹಿಡಿಬೇಕು. ಯಾಕಂದ್ರೆ ತೊಟ್ಲ ನಮ್ಗೆ ಕಾಣ್ಬೇಕಲ್ಲ, ಕೂಸ ನಮ್ಗೆ ಕಾಣಬೇಕು, ತೊಟ್ಲ ಕಾರ್ಯಕ್ರಮ ನಾವು ನೋಡ್ಬೇಕು ಅಂತ ತಿಳ್ಕೊಂಡು ಹಿಂಗೆ ಒಂದು ಊರಾಗ ನಾವು ಪುರಾಣ ಹೇಳ್ತಾ ಇರೋದು ಒಂದು ಸಣ್ಣ ಘಟನೆ ಇತ್ತು. ಈ ಅವಸರದೊಳಗ ಹೆಂಗೆ ಘಟನೆಗಳಾಗ್ತವೆ. ಬಹಳ ಮಂದಿ ನಾ ಹೋಗ್ಬೇಕು, ನೀ ಹೋಗ್ಬೇಕು, ಹೊತ್ತು ಮುಗಿತು, ಏಳು ಗಂಟೆ ಆಯ್ತು, ಗುರುಗಳು ಪುರಾಣಕ್ಕೆ ಬರುವವರೆಗೆ ನಾವು ಹೋಗಿ ಜಾಗ ಹಿಡ್ಕೊಂಡು ಕುಂದಿರ್ಬೇಕು ಅಂತ ತಿಳ್ಕೊಂಡು ಅವಸರದಲ್ಲಿ ಎಲ್ಲ ಮನೆಯ ಮಂದಿ ಬರುತ್ತಾ ಇದ್ದಾಗ ಒಬ್ಬ ಹೆಣ್ಮಗಳು ಆಕಿನೂ ಅವಸರದಿಂದ ಕೂಸಿಗೆ ಬಗಲಾಗಿ ಎತ್ಕೊಂಡು ಕೂಸು ಮಾಡ್ಕೊಂಡಿತ್ತು, ಇಲ್ಲಿ ತೆತ್ತಿತ್ತು, ತುಂಬ ದುಡ್ಡಿ ಹಚ್ಚಿದ್ಲು. ಅದಕ್ಕೆ ಬಗಲಾಗಿ ಎತ್ಕೊಂಡು ಅವಸರಲ್ಲೇ ಬಂದು ಪುರಾಣ ಕೊಟ್ಟು ಮಂದಿ ಬಹಳ ಕುತ್ಕೊಂಡು ಕೂಡಿ ಆಡಿ ಬೆಳೆದವರು. ಆಕಿಗೊಂದು ಊರಿಗೆ ಕೊಟ್ಟಿದ್ರು, ಈಕಿಗೊಂದು ಊರಿಗೆ ಕೊಟ್ಟಿದ್ರು. ಬಹಳ ಜನ ಬಹಳ ಜನ ಆಯ್ತು ಇವರಿಬ್ರು ಭೇಟಿಯಾಗಿ. ಗೆಳತಿ ಗೆದ್ದು ಬಂದ್ರು. ಗೆಳತಿ ಮೊದಲಾಗಿತ್ತು. ಏನಾಗಿ ಗೆಳತಿ, ನಾನು ಮದುವೆಯಾಗಿ ಬಹಳ ವರ್ಷ ಆಯ್ತು, ನಾನು ನಿಮಗೆ ಭೇಟಿಯಾಗಲ್ಲ, ನಿನ್ನ ಮದುವೆಗೆ ನೀ ಕರೆಸಲಿಲ್ಲ, ನಾನು ಮದುವೆ ಬರಕ್ಕಾಗಲಿಲ್ಲ. ಮದುವೆಯಾಗಿ ಏನು ವರ್ಷ ಆಯ್ತು? ಅಯ್ಯ ನಾಲ್ಕು ವರ್ಷ ಆಯ್ತು. ಕೂಸು ಕೇಳಿದ್ರು. ಹೌದು, ಎಲ್ಲ ಆಗಲ್ಲ, ಬರೀ ದೊಡ್ಡ ಮಗ ಒಂದು ಸ್ವಾಮಿಗಳು ದೊಡ್ಡ ಮಗ. ಎಷ್ಟು ವರ್ಷದ್ದು? ಎರಡು ವರ್ಷದ್ದು. ನೋಡವ, ನೀವು ಲಗ್ನಕ್ಕೂ ಕರೆಸಿಲ್ಲ, ಕೂಸಕ್ಕೂ ಕರೆಸಿಲ್ಲ, ತೊಟ್ಟಕ್ಕೂ ಕರೆಸಿಲ್ಲ, ಈಗ ಭೇಟಿಯಾಗಿದಿ, ಈಗ ನೀನು ಕೂಸನೆ ನೋಡ್ತೀನಿ. ಆ ಥರ ಬಂದಾಗ ಕೂಸು ಮಾಡ್ಕೊಂಡಿತ್ತು, ತುಂಬಾ ದುಬುಟಿ ಹೊಚ್ಚಿದ್ದು. ಅದಕ್ಕೆ ಯಾಕೆ ಎಷ್ಟು ಎಬ್ಬಿಸ್ಬೇಕು ತಿಳ್ಕೊಂಡು ಹಂಗೆ ದುಬುಟಿ ಒಂದೇ ತೊಡಿ ಮ್ಯಾಗ ಕೊಟ್ಟು ತೊಡಿ ಮ್ಯಾಗ ಹಾಕೊಂಡು ಯವ್ವ ಎಷ್ಟು ಚಂದ ಇರ್ಬೇಕು ಕೂಸು ತಿಳ್ಕೊಂಡು ಮೈ ತುಂಬಾ ಕೈಯಾಡ್ಸ್ಬೇಕು. ಸಣ್ಣ ಮಗುವಿಗೆ ಮುದ್ದು ಮಾಡುದು ಸಹ ಅದು ಸಾಮಾನ್ಯ. ಹೀಗೆ ಮೈ ಮ್ಯಾಗ ಕೈಯಾಡ್ಸೋದು ಎದೆ ಮ್ಯಾಗ ಕೈ ತಂದು, ಎದೆ ಮ್ಯಾಗ ಕೈ ತಂದು ಹಿಂಗ ಮಗುವಿನ ಮ್ಯಾಗ ಕೈಯಾಡ್ಸೋ ಟೈಮ್ದೊಳಗ ಮೀಸೆತ್ತದು. ಮೀಸೆ ಮೀಸೆ ತರ ಗೆಳತಿ ಏನು ಯಾಕಂದ್ರು ಕೂಸು ಎಷ್ಟು ವರ್ಷದಿಂದ ಹೇಳೋದು? ಎರಡೇ ವರ್ಷದ್ದು, ಎರಡು ವರ್ಷದ ಕೂಸಿಗೆ ಹಂಗೆ ಮೀಸೆ ಗಡ್ಡ ಬರ್ತಾವ. ಹಾಗಾಗಿ ಮ್ಯಾಗಿನ ತುಗುಟಿ ತೆಗೆದ್ರೆ ಅದು ಕೂಸು ಕೂಸಲ್ಲ ಆಗ್ತದೆ. ಆದ್ರೂ.